ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Jnana Bodhi YouTube channel. Karnataka ಕಂದಾಯ ಇಲಾಖೆಯಲ್ಲಿ ಖಾಲಿ ಇರುವ ಒಂದು ಸಾವಿರ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂದರೆ ಗ್ರಾಮ ಆಡಳಿತ ಅಧಿಕಾರಿ ಈ ಒಂದು ಹುದ್ದೆಗಳಿಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ವತಿಯಿಂದ ಅಂದರೆ ಕೆ ಇ ಎ ವತಿಯಿಂದ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನ ಮಾಡಲಾಗಿತ್ತು. ಸೊ ಇದೀಗ ಈ ಒಂದು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಮತ್ತು ಜಿ ಟಿ ಟಿ ಸಿ ಈ ಒಂದು ಎರಡೂ ಹುದ್ದೆಗಳಿಗೆ ಕಂಪಲ್ಸರಿ ಕನ್ನಡ ಎಕ್ಸಾಮ್ ಅಂದರೆ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ನಡೆಸುವ ಸಲುವಾಗಿ ಇದೀಗ ಈ ಒಂದು ಅಡ್ಮಿಷನ್ ಟಿಕೆಟ್ದು ಹಾಲ್ ಟಿಕೆಟ್ದು ಲಿಂಕನ್ನು ಇದೀಗ ಈ ಒಂದು ಕೆ ಇ ಎ ಒಂದು ಇಲಾಖೆ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಿದ್ದಾರೆ. ಓಕೆ, ಸೊ ಈ ಒಂದು ಎಕ್ಸಾಮು ಟ್ವೆಂಟಿ ನೈನ್ ಸೆಪ್ಟೆಂಬರ್ ಅಂದರೆ ಇದೇ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕಿದೆ. ಅಂದರೆ ಇದು ಆಲ್ರೆಡಿ ಈಗ ಎಕ್ಸಾಮ್ ಒಂದು ಈ ಒಂದು ಅಪ್ಲಿಕೇಶನ್ ಯಾರು ಸಬ್ಮಿಟ್ ಮಾಡಿದಿರಿ ಅವರಿಗೆ ಮಾತ್ರ. ಈಗ ಹೊಸದಾಗಿ ಏನು ಅರ್ಜಿ ಸಲ್ಲಿಸ್ತಾ ಇರ್ತಿರಲ್ಲ ಅವರಿಗೆ ಅಕ್ಟೋಬರಲ್ಲಿ ಇದೆ, ಅಕ್ಟೋಬರ್ ಟ್ವೆಂಟಿ ಸಿಕ್ಸ್ತ್ಗಿದೆ. ಓಕೆ, ಅವ್ರಿಗೇನು ಇದು ಸಂಬಂಧಪಡಲ್ಲ. ಓಕೆ, ಸೊ ಈಗ ಈ ಒಂದು ವಿಡಿಯೋದಲ್ಲಿ ಈ ಅಡ್ಮಿಷನ್ ಟಿಕೆಟನ್ನು ನೀವು ಹೇಗೆ ಡೌನ್ಲೋಡ್ ಮಾಡ್ಕೋಬೇಕಂತ ತಿಳಿಸ್ಕೊಡ್ತೀನಿ ನೋಡಿ. ಸೊ ಇಲ್ಲಿ ಜಸ್ಟ್ ಏನಿಲ್ಲ, ಈ ಒಂದು ಎಕ್ಸಾಮಿನೇಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು. ಎಕ್ಸಾಮಿನೇಷನ್ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಮತ್ತು ಅಥವಾ ಜಿ ಟಿ ಟಿ ಸಿ ಅಂತ. ಓಕೆ, ಇವು ಎರಡು ಎಕ್ಸಾಮ್ಗೆ ಕಾಮನ್ ಆಗಿ ಈ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ನಡೆಸ್ತಾರೆ. ಓಕೆ, ಸೊ ಇಲ್ಲಿ ಇದು ಸೆಲೆಕ್ಟ್ ಮಾಡಿ ಆಮೇಲೆ ನಿಮ್ಮದೊಂದು ಅಪ್ಲಿಕೇಶನ್ ನಂಬರ್ ಇರುತ್ತೆ. I hope ನಿಮಗೆ ಕೊನೆಯದಾಗಿ ನೀವು ಪ್ರಿಂಟೌಟ್ ತೆಗೆದ ಟೈಮಲ್ಲಿ ನಿಮಗೆ ಒಂದು ಅಪ್ಲಿಕೇಶನ್ I D ಅಂತ ಇರುತ್ತೆ ನಿಮ್ಮ ಒಂದು ಅಪ್ಲಿಕೇಶನ್ ಫಾರ್ಮಲ್ಲಿ. ಅದು ಆ್ಯಕ್ಚುಲಿ ವಿ ಎ ಇಂದ ಸ್ಟಾರ್ಟ್ ಆಗುತ್ತೆ. ವಿ ಎ ಇಂದ ಸ್ಟಾರ್ಟ್ ಆಗಿ ಮುಂದೆ ಸೆವೆನ್ ಡಿಜಿಟ್ ಇರ್ತವೆ, one two three four five. Okay, sorry, total ಆಗಿ ಎಷ್ಟು ಫೈವ್ ಡಿಜಿಟ್ ಇರ್ತವೆ, ಸಿಕ್ಸ್ ಸೆವೆನ್. ಅಂದರೆ ಹೀಗೆ ಇವು ಟೂ ಲೆಟರ್ಸು, ಇವು ಸೆವೆನ್ ಲೆಟರ್ಸು. ಓಕೆ, ಹೀಗೆ ಟೋಟಲ್ ಆಗಿ nine two letters nine characters ಇರ್ತವೆ. ಓಕೆ, ಈ ಒಂದು ಐ ಡಿಯನ್ನು ಇಲ್ಲಿ ನೀವು ಎಂಟ್ರಿ ಮಾಡಿ ಆಮೇಲೆ ಅಪ್ಲಿಕೆಂಟ್ ಫಸ್ಟ್ ನೇಮ್ ಅಂದರೆ first four character of your name space also consider as a character. ಈಗ ನಿಮ್ಮದು ಹೆಸರು ಫಾರ್ ಎಕ್ಸಾಂಪಲ್ ಸುರೇಶ್ ಅಂತ ಇದ್ದರೆ, ಸುರೇಶ್ ಇದೆ, ಓಕೆನಾ, ಸುರೇಶ್ ಅಂತ ಇದ್ದರೆ ಅವಾಗ ನೀವೇನು ಮಾಡೋದು, ನಿಮ್ಮ ಒಂದು ಫಸ್ಟ್ ಹೆಸರನ್ನು ಅಂತ ಫಸ್ಟ್ ಫೋರ್ ಲೆಟರ್ ಏನಿರ್ತಾವಲ್ಲ ಈ ಫೋರ್ ಲೆಟರ್ಸನ್ನು ನೀವು ಇಲ್ಲಿ ಯೂಸ್ ಮಾಡಬೇಕು. ಈ ಫೋರ್ ಲೆಟರ್ಸನ್ನು ನೀವು ಯೂಸ್ ಮಾಡಿ ಇಲ್ಲಿ ಆಮೇಲೆ ಸಬ್ಮಿಟ್ ಅಂತ ಕೊಡಬೇಕು. ಓಕೆನಾ, ಸೊ ಇಲ್ಲಿ ಈ ಒಂದು ಅಪ್ಲಿಕೇಶನ್ I D ತುಂಬ ಮುಖ್ಯ ನೋಡಿ, ಕೆಲವೊಂದು ಜನ ಮಿಸ್ ಮಾಡ್ಕೊಂಡಿರ್ತೀರಿ. ಸೊ ಅಪ್ಲಿಕೇಶನ್ I D ಮತ್ತು ಅಪ್ಲಿಕೆಂಟ್ ನೇಮ್ ಒಂದು ಫೋರ್ ಲೆಟರ್ಸ್ ಅಷ್ಟೇ ಇದು ಫಸ್ಟು. ಓಕೆ, ಆಮೇಲೆ ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಅಂತ ನಾನು ಮಾಡ್ತೀನಿ ನೋಡಿ ಈಗ. ಆಮೇಲೆ ನೀವು ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ಮೇಲೆ ಅಲ್ಲಿ ನೆನಪಿರಲಿ, ನಿಮ್ಮದು ಲಾಸ್ಟ್ ಫೋರ್ ಕ್ಯಾರೆಕ್ಟರ್ಸ್ ಏನು ಎಂಟ್ರಿ ಮಾಡಿರ್ತೀರಲ್ಲ ಅವು ಬೆಟರ್ ಕ್ಯಾಪಿಟಲ್ ಇರಬೇಕು ನಿಮ್ಮದು. ಈಗ ಫಾರ್ ಎಕ್ಸಾಂಪಲ್ ಸುರೇಶ್ ಇದ್ದರೆ ಎಸ್ you are E ಹೀಗೆ ಕ್ಯಾಪಿಟಲ್ ಎಂಟ್ರಿ ಮಾಡಿ ಸಬ್ಮಿಟ್ ಮಾಡಬೇಕು. ಆಮೇಲೆ ಈ ಥರದ ನಿಮ್ಮದು ಒಂದು ಅಡ್ಮಿಟ್ ಕಾರ್ಡ್ ಅಥವಾ admission ticket to Kannada language test ಅಂತ ಬರುತ್ತೆ. ನಿಮ್ಮದು ಇಲ್ಲಿ ಸೆಂಟರ್ ಕೋಡ್ ಇರುತ್ತೆ, ರಿಜಿಸ್ಟರ್ ನಂಬರ್ ಇರುತ್ತೆ, ನೇಮ್ ಆಫ್ the candidate ಇರುತ್ತೆ, ಆಮೇಲೆ ಎಕ್ಸಾಮ್ ಸೆಂಟರ್ ಆ್ಯಂಡ್ ಅಡ್ರೆಸ್. ಇಲ್ಲಿ ನಿಮ್ಮದು ಫೋಟೋ ಡಿಸ್ಪ್ಲೇ ಆಗಿರ್ತದೆ. ಒಂದು ಅಪ್ಲಿಕೇಶನ್ ತುಂಬೋ ವೇಳೆಯಲ್ಲಿ ನೀವು ಏನು ಅಪ್ಲೋಡ್ ಮಾಡಿರ್ತೀರಿ ಅದನ್ನು ಇಲ್ಲಿ ಕೊಟ್ಟಿರ್ತಾರೆ. ಆಮೇಲೆ ನಿಮ್ಮದು ಎಕ್ಸಾಮ್ಗೆ ಹೋಗುವ ವೇಳೆಯಲ್ಲಿ ಇಲ್ಲಿ ನಿಮ್ಮದು ಒಂದು ಫೋಟೋನ ತೆಗೆದುಕೊಂಡು ಹೋಗಬೇಕು. Paste latest colour photo of the candidate. Okay, ಆಮೇಲೆ ನಿಮ್ಮದು ಒಂದು ಅಪ್ಲಿಕೇಶನ್ ನಂಬರ್ ಇರುತ್ತೆ, ಡಿಪಾರ್ಟ್ಮೆಂಟ್ ರೆವೆನ್ಯೂ ಡಿಪಾರ್ಟ್ಮೆಂಟು, ಹುದ್ದೆ ಹೆಸರು ಕೊಟ್ಟಿರ್ತಾರೆ, ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್. ಓಕೆ, ಇದಾದ ಮೇಲೆ ಆಮೇಲೆ ನೀವು ಇಲ್ಲಿ ಎಕ್ಸಾಮ್ ಟೈಮ್ ಟೇಬಲ್ ನೋಡ್ತಾ ಇದ್ದರೆ ಸೊ ಟ್ವೆಂಟಿ ನೈನ್ ಸೆಪ್ಟೆಂಬರ್ ಇದೆ, ಅದೆಲ್ಲರಿಗೂ ಗೊತ್ತು. ಟೈಮಿಂಗ್ಸ್ ಏನು, ten thirty to ten thirty to twelve thirty, ಅಂದರೆ ಎರಡು ಗಂಟೆ ಇರ್ತದೆ ನಿಮ್ಮದು ಈ ಒಂದು ಕಂಪಲ್ಸರಿ ಕನ್ನಡ ಎಕ್ಸಾಮ್. ಓಕೆನಾ? ಟೋಟಲಾಗಿ ಒನ್ ಫಿಫ್ಟಿ ಮಾರ್ಕ್ಸ್ ಇರುತ್ತೆ, ಅದರಲ್ಲಿ ಫಿಫ್ಟಿ ಮಾರ್ಕ್ ಮಾತ್ರ ನೀವು ತೆಗೆದುಕೊಳ್ಬೇಕು. ಇಷ್ಟು ತೊಗೊಂಡ್ರಂದ್ರೆ ಮೇನ್ ಎಕ್ಸಾಮ್ಗೆ ನೀವು ಕ್ವಾಲಿಫೈ ಆದಂಗೆ. ಓಕೆನಾ? ಸೊ ಆದಷ್ಟು ಬೇಗ ನೀವು ಈ ಹತ್ತು ಗಂಟೆ ಒಳಗಡೆಯಲ್ಲಿ ಹಾಜರಿರಬೇಕು ಮತ್ತು ಮೊದಲನೇ ಬೆಲ್ಲು ಹತ್ತಕ್ಕೇ ಬೀಳ್ತದ. ಓಕೆ, ನೋಡಿ ಇಲ್ಲಿ ಅಭ್ಯರ್ಥಿಗಳು ಪರೀಕ್ಷೆ ಪ್ರಾರಂಭವಾಗುವ ಮೊದಲನೇ ಬೆಲ್ ಆದ ತಕ್ಷಣ ಅಂದರೆ ಹತ್ತು ಗಂಟೆಯ ನಂತರ ಪರೀಕ್ಷಾ ಕೊಠಡಿಯನ್ನು ಪ್ರವೇಶಿಸಿ ತಮ್ಮ ನೋಂದಣಿ ಸಂಖ್ಯೆ ನಿಗದಿತ ಆಸನಗಳಲ್ಲಿ ಕುಳಿತುಕೊಳ್ಳಬೇಕು. ಅಂದರೆ ಒಂದು ಅಲ್ಲಿ ಹತ್ತು ಗಂಟೆಗೆ ನೀವು ಹಾಜರಿರಬೇಕು. ಹತ್ತು ಗಂಟೆಗೆ ನಿಮ್ಮ ಒಂದು ಎಕ್ಸಾಮ್ ಹಾಲ್ಗೆ ಎಂಟ್ರಿಯಾಗಿ ನೀವಲ್ಲಿ ಹಾಜರಿರಬೇಕು. ಓಕೆನಾ? ಸೊ ಇದಿಷ್ಟು ಈ ಒಂದು ವಿಲೇಜ್ ಅಕೌಂಟೆಂಟ್ ಅಥವಾ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ದು ಒಂದು ಹಾಲ್ ಟಿಕೆಟ್ ರಿಲೇಟೆಡ್ ಅಪ್ಡೇಟ್ ಆಗಿತ್ತು. ಈ ಥರದ ಒಂದು ಅಪ್ಡೇಟ್ಸ್ ಬೇಕಾಗಿದ್ದರೆ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಏನಾದರೂ ಇಶ್ಯೂಗಳಿದ್ದರೆ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಸೊ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಧನ್ಯವಾದಗಳು.